Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೊಸದೊಂದು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ಚಿಕನ್ ರೆಸಿಪಿನ ಮಕ್ಕಳ ಕೈಲೇ ಮಾಡಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟು, ಶೇರ್ ಕೂಡ ಮಾಡಿ.
ಹ್ಞೂ ಈಗ ಎಣ್ಣೆ ಹಾಕ್ತಾವಳೆ ಹೃದಯ.
ಅಮ್ಮ ಅಕ್ಕಂಗೆ ಹೆಂಗೆ ಅಡುಗೆ ಮಾಡೋಣ ಅಂತ.
ಸೋಂಕು ಕಾಳು ಹಾಕ್ತಾ ಇದೀವಿ ಒಂದು ಸ್ಪೂನು. ಈಗ ಈರುಳ್ಳಿ,
ಎಷ್ಟು? ನೆಕ್ಸ್ಟ್ ಮಿಕ್ಸಿಂಗ್.
ಈಗ ಒಂದು ಬೌಲು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಅಂತಹ ಈರುಳ್ಳಿನ ಹಾಕ್ತಾ ಇದೀವಿ. ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಕೆಂಪುಗೆ. ಹ್ಮ್ ಈಗ ಕೆಂಪುಗಾಗಿದೆ. ಚಿಕನ್ ಒಂದು ಕೆ ಜಿ ಚಿಕನ್ನ ತೊಳೆದು ಇಟ್ಕೊಂಡಿದ್ದೀವಿ, ಇದನ್ನು ಹಾಕ್ತೀವಿ.
ನೋಡಿ ಹೆಂಗ್ ಬರ್ತೈತೆ ಕೈಲಿ. ಈಗ ಒಂದ್ ಸ್ಪೂನು ಅರಿಶಿನ.
ಈಗ ಒಂದು ಸ್ಪೂನ್ ಅರಿಶಿನದ ಪೌಡ್ರ್,
ನೋಡಿ, ನಿಮ್ದನ್ನ ಅಕ್ಕಂಗೆ ಹೇಳ್ಕೊಡ್ಬೇಕು ತಗೊಂಡ್ಬೇಕು.
ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಅರಿಶಿನದ ಪೌಡ್ರು. ಈಗ ಇದನ್ನ ಮಿಕ್ಸ್ ಮಾಡೋಣ.
ಈಗ ಕಲ್ಲುಪ್ಪು ಹಾಕ್ತಾ ಇದ್ದಾರೆ.
ಈಗ ಕಲ್ಲುಪ್ಪು ಹಾಕ್ತಾ ಇದ್ದಾಳೆ, ಚಿಕನಿಗೆ ಮಾತ್ರ ಟೇಸ್ಟ್ಗೆ.
ಅಮ್ಮ ಹೇಳ್ತಲ್ಲ, ಅದನ್ನ ಕೇಳಿಸ್ಕೊಳ್ಳಿ.
ಮಿಕ್ಸ್ ಮಾಡು.
ಈಗ ಮಿಕ್ಸಿಂಗ್ ಟೈಮ್. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹ್ಞೂ
ಓಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಮಿಕ್ಸ್ ಮಾಡೋಣ. ಓಕೆ, ಇದು ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಬೇಯ್ತಾ ಇರಲಿ. ಅಷ್ಟರಲ್ಲಿ ನಾವು ಕೊತ್ತಂಬರಿ, ಪುದೀನ ಮತ್ತು ಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಳ್ಳೋಣ.
ನೋಡ್ತಾ ಇದ್ದೀರಾ ಅಲ್ವಾ ಹೆಂಗ್ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ? ಅದೇ ತರ ನೀವು ಮಾಡ್ಬೇಕು.
ಇದು ಮಿಕ್ಸ್ ಮಾಡಿಬಿಟ್ಟು ಕ್ಯಾಪ್ ಮುಚ್ಚೋಣ. ಓಕೆ, ಈಗ ಪುದೀನ ಸೊಪ್ಪು ಹಾಕ್ತಾ ಹಾಕಬೇಕು. ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಮಮ್ಮಿ,
ಓಕೆ, ಮೂರು ಮೆಣಸಿನ್ಕಾಯಿ. ಇಷ್ಟನ್ನು ಹಾಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಹ್ಞೂ ಈಗ ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ರುಬ್ಕೊಂಡಿದ್ವಲ್ಲ, ಆ ಮಸಾಲಾನ ಹಾಕ್ತಾಯಿದ್ದೀವಿ. ಚಿಕನ್ ಆಲ್ರೆಡಿ ಬೆಂದಿದೆ, ಸ್ವಲ್ಪ ನೀರೆಲ್ಲ ಇಂಬ್ರಿದೆ ನೋಡಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಜಾಸ್ತಿ ನಾನು ಮಸಾಲೆ ಹಾಕ್ಕೊಂಡಿಲ್ಲ, ಲೈಟಾಗಿ ಹಾಕಿದ್ದೀನಿ. ಬಿಸಿಲು ಟೈಮಲ್ಲಿ ತಿನ್ನಬೇಕು ಅಂದರೆ ಸ್ವಲ್ಪ ಲೈಟಾಗಿ ಹಾಕ್ಕೊಂಡು ತಿಂದರೆ ಬೆಸ್ಟು. ಓಕೆ, ಇದನ್ನು ಜಾರಲ್ಲಿರೋದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಕೂಡ ಹಾಕ್ಕೊಳ್ಳೋಣ. ಈಗ ಜಾರಲ್ಲಿರೋದೆಲ್ಲ ನೀಟಾಗಿ ಹಾಕೋತಾ ಇದ್ದೀನಿ. ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಜೀರಾ ಪೌಡ್ರ್ ಹಾಕ್ತಾಯಿದ್ದೀವಿ. ಚಿಕ್ಕ ಸ್ಪೂನಲ್ಲಿ ತುಂಬ ಎರಡು ಸ್ಪೂನು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಆಗಲೇ ನಾವು ಚಿಕನ್ಗೆ ಅಷ್ಟೇ ಹಾಕಿದ್ದು, ರುಚಿ ನೋಡಿಕೊಂಡು ಮತ್ತು ಪುಡಿ ಉಪ್ಪನ್ನ ಹಾಕ್ತೀನಿ. ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಫಸ್ಟು ಟೇಸ್ಟ್ ನೋಡೋಣ, ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯೋಕ್ಕೆ ಬಿಡೋಣ. ಈಗ ಇದು ನೀಟಾಗಿ ಜಾರಲ್ಲಿರೋದೆಲ್ಲ ತೊಳೆದ್ಬಿಟ್ಟು ಮಸಾಲೆ ಹಾಕಿದ್ದೀವಲ್ವ, ಸೊ ಸ್ವಲ್ಪ ನೀರು ನೀರಿರುತ್ತೆ. ರುಚಿ ನೋಡಿಕೊಂಡು ಉಪ್ಪು ಬೇಕಾ ಬೇಡವಾ ನೋಡಿಕೊಂಡು ಇನ್ನು ಟೆನ್ ಮಿನಿಟ್ಸು ಬೇಯೋಕ್ಕೆ ಬಿಡೋಣ. ಓಕೆ, ಈಗ ಇದು ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವಾ, ಫುಲ್ಲು ಡ್ರೈ ಆಗಿದೆ. ಇದನ್ನು ಇವಾಗ ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಓಕೆ, ಈಗ ರೆಡಿಯಾಗಿದೆ. ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿ. ಇದನ್ನು ನೀವು ರೈ ಅನ್ನ ಸಾಂಬಾರು ಜೊತೆನೂ ತಿನ್ಬೋದು, ಅನ್ನ ರಸಂ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಸೌತೆಕಾಯಿ ಆ್ಯಂಡ್ ಈರುಳ್ಳಿ, ಸ್ವಲ್ಪ ಲೆಮನ್ನ ಮೇಲೆ ಲೆಮನ್ ಮೇಲೆ ಹಾಕ್ಕೊಂಡು ಬೇಕು ಅಂದರೆ ಹಾಕ್ಕೊಬೋದು. ನೋಡಿದ್ರಲ್ಲ, ಇಷ್ಟು ಚೆನ್ನಾಗಿದೆ. ಸ್ಮೆಲ್ಲು ಘಮ ಘಮ ಅಂತ ಬರ್ತಾ ಇದೆ.